ತಗಲಾಕ ಬರಲ್ಲಣ್ಣ ಅದು. ಹೇಳಿದ್ರೆ ಕೇಳ್ಬೇಕು ಸ್ವಲ್ಪ.
ಯಾರು ಧನಂಜಯ ಬಂದು ಎಷ್ಟೊತ್ತಾಯಿತು? ಎಲ್ಲರೂ ಕುಶಲವೇ? ಛೀ ಛೀ, ಆ ಚರಣದಡಿಯಲ್ಲಿ ಏಕೆ ಕುಳಿತೆ?
ವಾಸುದೇವ!
ಪೀಠಗಳಿರಲಿವೆ.
ವಾಸುದೇವ!
ಯಾರು?
ವಾಸುದೇವ!
ಯಾರು? ಕುರುರಾಜ, ಸೌಖ್ಯವೇ? ಸಮಾಚಾರವೇನು? ನೀವಿಬ್ಬರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ?
ವಾಸುದೇವ, ಪಾಂಡವರಿಗೂ ನಮ್ಮ ಯುದ್ಧವು ಸಾಗುತ್ತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು.
ಅರ್ಜುನ, ನೀನೂ ಕೂಡ ಯಾದವರ ಸಹಾಯ ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುವುದು. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ?
ಜನಾರ್ದನ, ನಿನ್ನ ಕೃಪಾದೃಷ್ಟಿ ಮೊದಲು ನನ್ನ ಮೇಲೆ ಬಿದ್ದಿತು. ಆದುದರಿಂದ ಮೊದಲು ನೀವು ನಮಗೆ ಸಹಾಯ ಮಾಡಲೇಬೇಕು.
ಕೃಷ್ಣ, ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರು ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನಮ್ಮ ಪಕ್ಷವನ್ನು ವಹಿಸುವುದೇ ಧರ್ಮವನ್ನು ಪಾಲಿಸಿದಂತಾಗುವುದು.
ಭಾವ ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆದುದರಿಂದ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಅರ್ಜುನನು ನಿನಗಿಂತ ಚಿಕ್ಕವನು. ತನಗೆ ಬೇಕಾಗಿದ್ದನ್ನು ಮೊದಲು ಕೇಳುವ ಅಧಿಕಾರವು ಅವನಿಗಿದೆ. ಈಗ ನೋಡಿರಿ, ಅಪ್ರಥಮ ವೀರಭಟರಿಂದ ಕೂಡಿದ ಅಕ್ಷೌಹಿಣಿ ಯಾದವ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನಾದ ನಿರಸ್ತ್ರನಾದ ನಿರಾಯುಧನಾದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ಯಾವುದು ಬೇಕು ಪಾರ್ಥ?
ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು.
ಕೃಷ್ಣ, ನನಗೆ ನಿನ್ನ ಒಂದು ಅಕ್ಷೌಹಿಣಿ ಸೈನ್ಯವೇ ಬೇಕು.
ನನ್ನ ಮಾತು ನಿಮ್ಮಿಷ್ಟದಂತಾಗಲಿ. ನಡೆ ಭವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಅರ್ಜುನ.
ಪರಮಾತ್ಮ.
ಕೃಷ್ಣ.
ನಿನ್ನ ಕಪಟ ನಾಟಕ ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ಪ್ರಣಯ ಸಮರ,
ನನ್ನ ಮಾತು ಹೇಳ್ಬೇಡ, ನೀನ್ ಹೇಳ್ಬೇಡ, ಸುಮ್ಮನೆ ನಾನು ಓದ್ತಾ ಇದ್ದೀನಿ.
ಚತುರ್ದಾಸ ಪ್ರಚಂಡ ರಕ್ತ ಕೋಡಿಯನು, ಋತುತಾಂಡವ ಪ್ರಚಂಡ ಪ್ರಣಯ ಸಿಂಹನಾದ, ಧರಣಿ ಸಾಕ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲ ರಣದೋಳ್ ಆಯುಧವಂ ಧರಿಸಿದಿರೇ. ರಣದೋಳ್ ಆಯುಧವಂ ಧರಿಸಿದಿರೇ, ಪಾಂಡವರ ದಂತ ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ.
ಭಾವ,
ಕೃಷ್ಣ,
ನನ್ನೊಂದು ಸಲಹೆ ಇರುವುದು ಭಾವ. ಭಾವ ದುರ್ಯೋಧನ, ಈ ಭೂಮಿಯನ್ನು ನಳ, ಹರಿಶ್ಚಂದ್ರ, ಕುರುಪಿತ ಮಹಾರಾಜರು ಆಳಿದರಲ್ಲವೇ? ಅವರೆಲ್ಲರೂ ಈ ಭೂಮಿಯನ್ನು ಬಿಟ್ಟೋದರಲ್ಲವೇ? ಅಣ್ಣ ತಮ್ಮಂದಿರಾದ ನೀವು ಕೇವಲ ನೆಲದಾಸೆಗಾಗಿ ಒಡೆದಾಡಿ ಮಡಿಯೋದು ಬೇಡ ಭಾವ. ನನ್ನ ಮಾತನ್ನು ಕೇಳು. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಾಬಾ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ.
ಕೃಷ್ಣ,
ಬಾಬಾ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ.
ಕೃಷ್ಣ,
ಬಾಬಾ ದುರ್ಯೋಧನ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವಯ್ಯತ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ.
ಕೃಷ್ಣ
ಬಾಬಾ ದುರ್ಯೋಧನ, ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ.
ಕೃಷ್ಣ
ಬಾಬಾ ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂಧು ಬಳಗ ರಕ್ತದಿಂದ.
ಕೃಷ್ಣ
ಆ ಆ ಬಾಬಾ ಬಂಧು ಬಳಗದ ರಕ್ತದಿಂದ ಮಾರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಬಾಬಾ ದುರ್ಯೋಧನ, ಅರ್ಜುನ, ಮಾರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವರಿಯತ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ, ಲಾಭ ಯಾರಿಗೋ. ಬಾವಾ.